ಈ ತರ ಮಾಡಿ ಇವತ್ತು ಒಬ್ಬ ಸಾವಿಗೆ ಕಾರಣ ಆದ್ರು.
ನಿಮ್ಮ ಅವನು ಕಾನ್ಸ್ಟೇಬಲ್
ಇದನ್ನ ಹೇಗೆ ಕೇಳೋದು ಸರ್? ಯಾರು ಕೇಳೋರು?
ಬೇರೆ ಬೇರೆ ವಿಚಾರಗಳಿಗೆ ಎಫ್ I R ಆಗುತ್ತೆ, ಕಸ್ಟಡಿ ಬರುತ್ತೆ.
ಅವರಿಗೆ ದೂರವಾಣಿಯಲ್ಲಿ ಫೋನ್ ಮಾಡಿ ನೀವು ಏನು ನಿಮ್ಮ ಮೇಲೆ ಹಳೆ ಒನ್ not seven ಈಗ ಒನ್ ತಹಸೀಲ್ದಾರ್ ಅಲ್ಲಿ ಆಗಿದೆ, ಹೋಗಿ ತಹಸೀಲ್ದಾರ್ ಅಲ್ಲಿ ಸೈನ್ ಮಾಡಿ ಅಂತ ಒಬ್ಬ ಕಾನ್ಸ್ಟೇಬಲ್ ಹೇಳೋದ? ಕೇಳಿದ್ರೆ ಎಮ್ ಎಲ್ ಎ ಹೇಳಿದ್ರು, ಅದಕ್ಕೆ ಫೋನ್ ಮಾಡಿ. ಯಾವ್ರು ನೀವು, ಯಾರು, ಏನು ಒನ್ not seven ಅಥವಾ ಈಗ ಒನ್ ಟ್ವೆಂಟಿ, ಅದಕ್ಕೊಂದು ಪ್ರೊಸೀಜರ್ ಇಲ್ಲ. ವಾಟ್ಸ್ ಬೇಕಾದ್ರೆ ನೋಟಿಸ್ ಕಳಿಸ್ತೀನಿ ಅಂತ ಮಾತಾ ಏನು ಪೊಲೀಸ್ ರಾಜ್ಯನ?
ಯಾವುದೇ ವಿಚಾರಗಳಿಗೆ ಎಫ್ I R ಆಗಲ್ಲ, ಕಸ್ಟಡಿ ತಗೊಳ್ಳಲ್ಲ ಸರ್.
ಏನ್ ನಿಮ್ಮ ಒಬ್ಬ ಕಾನ್ಸ್ಟೇಬಲ್ಗೆ ಇಷ್ಟು ದಿಮಾಕ್ ಇದ್ದಾರಲ್ಲ,
ಸರ್ಕಾರ ಚೇಂಜ್ ತಕ್ಷಣ ಎಲ್ಲ ಕಾನೂನೇ ಚೇಂಜ್ ಆಗುತ್ತಾ?
ಏನದು?
ನಾವು ಆಡಳಿತ ಮಾಡಿದೀವಿ,
ಕಾನೂನೇ ಚೇಂಜ್ ಆಗುತ್ತಾ?
ನಾವು
ಯಾರ ಮೇಲೆ ನಾವು ಇದು ಮಾಡಿಲ್ಲ.
ಕೊಲೆ ಮಾಡ್ಲಿಕ್ಕೆ
ಏನ್ ಮಾಡ್ಸೋದು ನೀವು ಸುಮ್ ಸುಮ್ನೆ?
ನಾವು ಈ ಕೆಲಸ ಮಾಡಿಲ್ಲ.
ನಾವು ನೋಡೋಣ ಏನ್ ಮಾಡ್ತೀರಾ ನೀವು ಅಂತ.
ಇದು ಸುಸೈಡ್ ಅಲ್ಲ, ಇದು
ಇದಕ್ಕೆ ಕಾರಣ ಪೊಲೀಸ್
ಅವ್ರನ್ನ
ಕೊಲೆ ಸರ್, ಇದು
ಇಲಾಖೆನವ್ರು ಕಾರಣ. ನೀವು
ಕೊಲೆ, ಇದು ಕೊಲೆ,
ಕೊಲೆ ಆಗಿರೋದು,
ಅವ್ರು ಹೇಳ್ದಾಗೆ ಕುಣಿತಾ ಇದ್ದೀರಾ ನೀವು.
ಕೊಲೆ.
ಸುಸೈಡ್ ಅಲ್ಲ ಇದು.
ನೀವು ನೀವೇ ಕಾರಣ,
ಹಾ, ಇದು ಕೊಲೆ ಇರೋದು.
ಇದು ಪೊನ್ನಣ್ಣ, ಪೊನ್ನಣ್ಣನ
ನೀವೇ ಕಾರಣ.
ಸರ್, ಮಡಿಕೇರಿ ನಗರದಿಂದ ಮೂರು ಸಲ ನಾವು
ಪೊನ್ನಣ್ಣನ ಇದರಿಂದ ಆಗ್ತಾ ಇರೋದು. ಯಾವ ಆಕ್ಷನ್
ಇದ್ದವ್ರ ಮೇಲೆ ಎಫ್ I R ಹಾಕ್ಸೋದು. ನಾವು ಶಾಂತಿ ಪ್ರಿಯರಷ್ಟೇ. ನಾವು ನಾವು ಅಶಾಂತಿ ಮಾಡಿದ್ರೆ ನಮಗೂ ಮಾಡಬಹುದು.
ಅದಂಗೆ ಒಳಗೆ ಪನಿಷ್ಮೆಂಟ್ ಅಫೆನ್ಸ್ ಇದ್ರೆ ಅರೆಸ್ಟ್ ಮಾಡಬಾರ್ದು, ನೋಟಿಸ್ ಕೊಡಬೇಕು ಅಂತ ಇದೆ. ಹಳೇದು ಫಾರ್ಟಿ ಒನ್ ಡಿ, ಈಗ ತರ್ಟಿ ಫೈವ್ ಎ ಎಲ್ಲ ಉಂಟಲ್ಲ, ಮಾಡುತ್ತಾ ಇದ್ದೀರಾ ನೀವು. ಬಿಜೆಪಿ ಅವರು ಅಂದ್ರೆ ಮನೆ ನುಗ್ಗದೆ.
ಸರ್ಕಾರ ಚೇಂಜ್ ಆದ್ರೆ ಕಾನೂನು ಚೇಂಜ್ ಆಗಿದೆ.
ಸ್ಪೀಕರ್ ಆಗಿದ್ರು ಇವರು ಐದು ವರ್ಷ. ನಿಮ್ಗೆ ಯಾರಾದ್ರೂ ಧಮಕಿ ಹಾಕಿದಾರೆ ಇವರು?
ಒಂದೇ ಒಂದು ಹೇಳಿಲ್ಲ, ಒಂದು ಧಮಕಿ.
ಅವನ ಮೇಲೆ ಮಾಡಿ, ಇವನ್ ಮೇಲೆ ಮಾಡಿ ಅಂತ ಎಲ್ಲಾನು ಸಮಾನತಾಗಿ ಕಾಪಾಡ್ತಾ ಇದ್ರು.
ಇವರು ಯಾವ ಕಾರ್ಯಕರ್ತರಿಗೆ ಹೊಡಿಲೇ ಇಲ್ಲ, ಕೊಲೆ ಮಾಡ್ಲಿಕ್ಕೆ ಹೇಳ್ತಿದ್ದಲ್ಲ ಪೊನ್ನಣ್ಣ.
ಈಗ ಅವನು ಯಾವನ ಇವನ ಹತ್ತು ಜನರ ಮೇಲೆ ಟಾರ್ಗೆಟ್, ನಮ್ಮನ್ನ ಮಾಲ್ಲಿ ಟಾರ್ಗೆಟ್.
ಗಣಪತಿ
ಏನ್ ಕೊಲೆ
ಹಾ, ಏನ್ ಹೇಳಿ?
ಅಪ್ಪನವರೆಲ್ಲ ಇದೇ ಬಿಜೆಪಿ ಶಾಲ್ ಹಾಕೊಂಡು ಹೋರಾಟ
ಮಾಡಿದೀವ ನಾವು?
ಪೊನ್ನಣ್ಣ ಎಲ್ಲ ಸಪೋರ್ಟ್ ಪೊನ್ನಣ್ಣ.
ಮಾಡಿದ್ರು. ನಿಮ್ಮ ಅಧಿಕಾರಿಗಳಿಗೆ ಉಳಿಸ್ಕೊಳಕ್ಕಾಗಿಲ್ಲ ಸರ್ ನೀವು.
ಯಾರು ಶಾಶ್ವತ ಇರೋದಿಲ್ಲ ಅಧಿಕಾರಿಗಳಲ್ಲಿ.
ನಾವು ಹೋರಾಟ ಮಾಡಿದ್ವಿ ಬಿಜೆಪಿ ಅವರು, ಯಾವುದೇ ಕಾಂಗ್ರೆಸ್ ಅವರು ಬಂದು.
ಅವನು ಯಾರೊಬ್ಬ ಇನ್ನೊಬ್ಬ ಎಂ ಎಲ್ ಎ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.